ಸದಸ್ಯರಿಗೆಲ್ಲ ಸುಸ್ವಾಗತ. ದಯವಿಟ್ಟು ಎಲ್ಲರೂ ಮೊಬೈಲ್ ಫೋನು ಆಫ್ ಮಾಡಿದ್ರೆ ಉತ್ತಮ, ಅಥವಾ ಸೈಲೆಂಟ್ ಇದ್ದಾರೆ ಪ್ರಶ್ನೆಗಳನ್ನ. ಇನ್ನು ಹತ್ತುವರೆ ಆದಮೇಲೆ ಕೊಡೋಕೆ ಕಷ್ಟ ಆಗುತ್ತೆ. ಹತ್ತು ಅವ್ರು ಇಷ್ಟರವರೆಗೂ ಕೊಟ್ಟಿದ್ದ ಪ್ರಶ್ನೆಗಳನ್ನ ಓದಿ ಅದ್ರ ಮೇಲೆ ಹತ್ತುವರೆಯಿಂದ ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಹನ್ನೊಂದುವರೆ ಕಾಫಿ ಟೀ ಬ್ರೇಕ್ ಇರುತ್ತೆ ಇನ್ನೊಂದು. ಅಲ್ಲಿ ladies toilet is just across the quadrangle, ಈ ಹುಲ್ಲಿಗೆ ಆ ಕಡೆಗಿದೆ ಬ್ಲೂ ಬೋರ್ಡು. ಜೆಂಟ್ಸ್ ವಾಶ್ರೂಮ್ ಇಲ್ಲಿ ಸ್ಟೇಜ್ ಪಕ್ಕ ಇದೆ. ಹನ್ ಹನ್ನೊಂದುವರೆ ಕಾಫಿ ಬ್ರೇಕ್ ಆದಮೇಲಿಂದ ತಿರ್ಗಾ ಮತ್ತೊಮ್ಮೆ ಹನ್ನೊಂದು ಮುಕ್ಕಾಲ್ಗೆ ಎಲ್ಲರೂ ಇಲ್ಲೇ ಭೇಟಿ ಆಗ್ತೀವಿ. ಇನ್ನು ಎರಡನೇ ಸೆಷನ್ನು ಹನ್ನೊಂದು ಮುಕ್ಕಾಲಿಂದ ಹನ್ನೆರಡೂವರೆ ತನಕ. ಹನ್ನೆರಡೂವರೆಯಿಂದ ಫೋಟೋಗ್ರಾಫ್ ಆ್ಯಂಡ್ ಆಟೋಗ್ರಾಫಿಂಗ್ ಸೆಷನ್ ನಡೆಯುತ್ತೆ. ಎರಡೂ ಒಟ್ಟು ಸೈಮಲ್ಟೇನಿಯಸ್. ಭೈರಪ್ಪ ಕಾದಂಬರಿ ಪ್ರಿಯರ ಕೂಟದ ಸದಸ್ಯರ ಪರವಾಗಿ ಡಾಕ್ಟರ್ ಭೈರಪ್ಪನವರಿಗೆ ಆದರದ ಸುಸ್ವಾಗತ. ಮೆಂಟು ಶ್ರೀಕಂಠರಾವ್ ಅವರು ಮತ್ತು ಈ ಭೇಟಿಯನ್ನು ಪ್ರೋತ್ಸಾಹ ಎನ್ ಐ ಗೆ ಅವರಿಗೆ ನಮ್ಮ ಅನಂತ ಅನಂತ ಕೃತಜ್ಞತೆಗಳು. ಪ್ರೊಫೆಸರ್ ಶೇಖರ್ ಅವರು ಸ್ವತಃ ನಿನ್ನೆಯೇ ಸಭಾಂಗಣದ ಆಡಿಯೋ ಮತ್ತು ಎ ಸಿ ವ್ಯವಸ್ಥೆಯನ್ನು ಮೇಲ್ವಿಚಾರಿಸಿ ಪರಿಶೀಲಿಸಿದ್ದಾರೆ. ಅವರು ಉಚಿತವಾಗಿ ಈ ಸಭಾಂಗಣವನ್ನು ಸಭಾಂಗಣವನ್ನು ನಮಗೆ ನೀಡಿದ್ದಾರೆ. Shrimati Asha Shekhar, associate professor, Mysuru medical college ಅವರು ನಮ್ಮೊಡನೆ ಇದ್ದಾರೆ. ಅವರಿಗೂ ಸ್ವಾಗತ. ಹಿಂದ್ಗಡೆ ಕೂತ್ಕೊಳ್ಳಿ, ಮುಂದ್ಗಡೆ ಬಂದು ಕೂತ್ಕೊಳ್ಳಿ ಪ್ಲೀಸ್. ಪ್ರೊಫೆಸರ್ ಶ್ರೀಮತಿ ಇಂದಿರಾ.
ಆಗುತ್ತೆ. ಸ್ವಾಮಿನಿ ವರದಾನಂದ ಚೈತನ್ಯ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ. Wing commander S R Swaroop ಮತ್ತೆ ಉಷಾ ಸ್ವರೂಪ್ ಅಲ್ಲಿ ಹಿಂದ್ಗಡೆ ಕೊನೆಯಲ್ಲಿ ಕೂತಿದ್ದಾರೆ. ಇವರಿಬ್ರು ಯಾನ ಬರೆಯುವ ಸಮಯದಲ್ಲಿ ಸಹಾಯ ಮಾಡಿದ್ರು. ಅದನ್ನು ಯಾನದ ಹಿನ್ನುಡಿಯಲ್ಲಿ ಭೈರಪ್ಪನವರು ಉಲ್ಲೇಖಿಸಿದ್ದಾರೆ. ಅವರಿಬ್ಬರು ಇಂದು ಉಪಸ್ಥಿತರಿದ್ದಾರೆ, ಅವರಿಗೂ ಆದರದ ಸ್ವಾಗತ. ಇವತ್ತಿನ ಈ ಭೇಟಿಗೆ ಮುಖ್ಯ ಕಾರಣರಾದ ಶ್ರೀಮತಿ ಸ್ಮಿತಾ ರಮೇಶ್ ಇನ್ನ ಬಂದಿಲ್ಲ, ಅವ್ರು ಬರ್ತಾ ಇದ್ದಾರೆ, ಅವರಿಗೆ ಸ್ವಾಗತ. ನಮ್ಮ ಎಫ್ ಬಿ ಪೇಜ್ನಲ್ಲಿ ಅವರ ಪೋಸ್ಟ್, ನಾನು ಎರಡು ಸಲ ಭೈರಪ್ಪನವರ ಗೇಟ್ ಹತ್ರ ಹೋಗಿ ನಿಂತ್ಕೊಂಡೆ, ಬಟ್ ಅವ್ರಿಗೆ ತೊಂದರೆ ಕೊಡೋಕೆ ಇಷ್ಟ ಇರಲಿಲ್ಲ, ಹಾಗೆ ವಾಪಸ್ ಬಂದ್ಬಿಟ್ಟೆ ಅಂತ ಬರ್.
ಅದೇ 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 ಸರಿ ಹೋಗುತ್ತಲ್ಲ. ಸುಸ್ವಾಗತ. ಈ ಒಂದು ಕಾರ್ಯಕ್ರಮ ಬಹಳ ವಿಶೇಷವಾಗಿ ಮೂಡಿ ಬರ್ತಾ ಇದೆ. ನಾವು ಈ ಹಿಂದೆ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಮತಾಂತರ ಸಂಬಂಧವಾಗಿ ಎರಡು ಮೂರು ಕಾರ್ಯಕ್ರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ನಾವು "Conversion is an Assault on Truth" ಅನ್ನೋ ಒಂದು ಪುಸ್ತಕ ಹೊರತಂದ್ವಿ. ಅದರಲ್ಲಿ ಸನ್ಮಾನ್ಯ ಭೈರಪ್ಪನವರ ಪಾತ್ರ ಭಾಳ ಮುಖ್ಯವಾಗಿತ್ತು. ನಮಗೆಲ್ಲ ಅದನ್ನು ಪ್ರೋತ್ಸಾಹಿಸಿ ಸಾಕಷ್ಟು ಅದಕ್ಕೆ ಗೈಡೆನ್ಸ್ ಕೂಡ ಕೊಟ್ಟಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಯಾತಕ್ಕೆ ವಿಶೇಷ ಅಂತಂದರೆ, ನಾನು ಮತ್ತು ಅವರ ಎರಡನೇ ಮಗ ಉದಯ್ ಶಂಕರ್ ಬಹಳ ದಿವಸದಿಂದ ಭೈರಪ್ಪನವರ ನಾವು ಕೇಳುವ ಪ್ರಶ್ನೆಗಳಿಗೆ ಭೈರಪ್ಪನವರು ಕೊಡತಕ್ಕಂಥ ಉತ್ತರಗಳನ್ನ ನಾವು ಅದನ್ನು ಸಂಘರ್ಷ ಅದು ಸಂಘಟಿಸಿ, ಅದನ್ನೊಂದು ಕ್ರೋಢೀಕರಿಸಿ ಒಂದು ಒಳ್ಳೆ ಪುಸ್ತಕ ತರಬೇಕು ಅನ್ನೋದು ತುಂಬ ದಿವಸದಿಂದ ನಾವು ಕಲ್ಪನೆ ಮಾಡ್ಕೊಂಡಿದ್ದೀವಿ. ಇದು ನಮ್ಮ ನಮ್ಮದೇ ವೃತ್ತಿ, ನಮ್ಮ ನಮ್ಮದೇ ಕೆಲಸಗಳು ಭಾಳ ಒತ್ತಡ ಇದ್ದಿದ್ದರಿಂದ ಅದು ಆಗ್ತಾನೇ ಇರಲಿಲ್ಲ. ಬಟ್ ಇವತ್ತು ಉದಯ್ ಶಂಕರ್ ಮತ್ತು ಅವರ ಶ್ರೀಮತಿಯವರು ಇದರ ಮುತುವರ್ಜಿ ವಹಿಸಿ, ಬಹುಶಃ ನಾವು ನೂರು ಪ್ರಶ್ನೆ, ಆ ನೂರು ಪ್ರಶ್ನೆಗೆ ಭೈರಪ್ಪನವರಿಂದ ಬರ್ತಕ್ಕಂಥ ಉತ್ತರದ ಉತ್ತರನ ಒಂದು ಪುಸ್ತಕದ ರೂಪದಲ್ಲಿ ತರ ಒಂದು ಪ್ರಾಜೆಕ್ಟ್ ಏನಿದೆ, ಅದು ಇವತ್ತು ಶುಭಾರಂಭಗೊಳ್ತಾ ಇದೆ ಅಂತ ಹೇಳೋಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತಾ ಇದೆ. ಹಾಗಾಗಿ ಭೈರಪ್ಪನವ್ರ ಜೊತೆ ನಾವು ಇವತ್ತೇ ಕಾರ್ಯಕ್ರಮ ಮಾಡಬೇಕಾದ್ರೆ ಅವ್ರು ಒಂದೇ ಒಂದು ಹೇಳ್ತಾರೆ, ನೋಡಯ್ಯ, ಇದು ಆಮ್ ಜನತಾ ಕಾರ್ಯಕ್ರಮ ಅಲ್ಲ, ಇಲ್ಲಿ ತುಂಬ ವಿಶೇಷವಾಗಿ ನೀವು welcome ಅದು ಇದು ಕೂತ್ಕೋಬೇಡಿ, ಇದು ಒಂದು ಭಾಳ ಚೆನ್ನಾಗಿ ಸ್ಕಾಲರ್ಲಿ ಅಟ್ಮಾಸ್ಫಿಯರಲ್ಲಿ ಆಗಬೇಕಾಗಿರೋ ಕಾರ್ಯಕ್ರಮ ಅಂತಂದರು. ಇದು ಇವತ್ತು ಖಂಡಿತ ನೆರವೇರ್ತಾ ಇದೆ. ಯಾಕೆಂದರೆ ಕರ್ನಾಟಕ ಮೂಲೆ ಮೂಲೆಗಳಿಂದ ಇವತ್ತು ಬಂದಿದ್ದೀರಿ. ಭಾಳ ಸೆಲೆಕ್ಟೆಡ್ ಕ್ರೌಡು. ನಿಜ ಹೇಳ್ಬೇಕಂದ್ರೆ ಮೈಸೂರಲ್ಲಿ ಒಂದಿಬ್ಬರು ಮೂರು ಜನ ನನ್ನ ಫ್ಯಾಮಿಲಿ ಮೆಂಬರ್ಸಿಗೆ ಬಿಟ್ಟು ನಾವು ಯಾರಿಗೂ ತಿಳಿಸಿಲ್ಲ, ಯಾಕೆಂದ್ರೆ ನಮ್ಗೆ ಹಾಲ್ ಹಿಡಿಸ್ತಿರಲಿಲ್ಲ. ಒಂದು ಸರಿ ನಾವು ಮೈಸೂರು ಜನಕ್ಕೆ ತಿಳಿಸಿದ್ರೆ ಮಿನಿಮಮ್ ಐನೂರು ಜನ ಸೇರ್ಕೋತಾರೆ. ಹಾಗಾಗಿ ನಾವು ಯಾರಿಗೂ ಇಲ್ಲಿ ಪ್ರಚಾರ ಕೊಟ್ಟಿಲ್ಲ. ಆ್ಯಂಡ್ ಪತ್ರಿಕೆಯವ್ರಿಗಂತೂ ಮೊದಲೇ ಕೊಟ್ಟಿಲ್ಲ ನಾವು ಪ್ರಚಾರ. ಯಾಕೆಂದರೆ ಭೈರಪ್ಪನವ್ರು ಏನು ಮಾತಾಡಿದ್ರು ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಅದಕ್ಕೇನೋ ಒಂದು ಹಿನ್ನೆಲೆ ಕೊಟ್ಟು ಅದಕ್ಕೆ ಉಪ್ಪು ಖಾರ ಹಾಕಿ ಅದಕ್ಕೆ ಕೆಟ್ಟದಾಗಿ ಬರೀತಾರೆ ಅನ್ನೋ ಒಂದು ಇದೆ. ಹಾಗಾಗಿ ನಾವು ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿದ್ದೀವಿ. ಅಕಸ್ಮಾತ್ ನಮಗೆ ಗೊತ್ತಿಲ್ಲದೆ ಪತ್ರಿಕೆಯವರಿದ್ದರೆ ದಯವಿಟ್ಟು ದಯವಿಟ್ಟು ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ವಿಶ್ಲೇಷಿಸಿ ರಿಪೋರ್ಟ್ ಆಗಿ ಮಾತ್ರ ಬರಿಬೇಡಿ. ಒಂದು ಒಳ್ಳೆ ಭೈರಪ್ಪನವ್ರ ಆಸೆ ಥರ ಒಂದು ಸ್ಕಾಲರ್ಲಿ ಆರ್ಟಿಕಲ್ ಆಗಿ ಬರೀರಿ ಅಂತ ನನ್ನಿಂದ ಒಂದು ರಿಕ್ವೆಸ್ಟ್ ಇದೆ. ಇಷ್ಟು ಹೇಳಿ ನನ್ನ ಕಾರ್ಯಕ್ರಮ.
ನನ್ನ ಸಾಹಿತ್ಯದ ಅಭಿಮಾನಿಗಳೇ, ಇವತ್ತು ನಿಮ್ಮನ್ನೆಲ್ಲ ಭೇಟಿಯಾಗಿ ನೀವು ಇಷ್ಟೊಂದೆಲ್ಲ ಪ್ರಶ್ನೆಗಳನ್ನು ಕೊಟ್ಟಿದ್ದೀರಿ. ಅದರಲ್ಲಿ ಎಷ್ಟು ಉತ್ತರ ಕೊಡೋಕ್ಕೆ ಸಾಧ್ಯವೋ ಕೊಡೋಕ್ಕೆ ಪ್ರಯತ್ನ ಪಡ್ತೇನೆ. ವಾಸ್ತವವಾಗಿ ಏನಾಯ್ತು ಅಂತಂದರೆ, ನನಗೆ ಮೊನ್ನೆಯಿಂದ ನೆಗಡಿ, ತಲೆನೋವು, ಜ್ವರ ಆದ್ರೂ ಔಷಧಿ ತಗೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನನ್ನ ಅತ್ಯುತ್ತಮವಾದದ್ದನ್ನು ಇವತ್ತು ನಿಮಗೆ ಕೊಡೋದಕ್ಕೆ ಸಾಧ್ಯವಾಗದೇ ಇದ್ದರೆ ದಯಮಾಡಿ ನೀವು ಕ್ಷಮಿಸಬೇಕು. ನಾನು ಈ ಪ್ರಶ್ನೆಗಳನ್ನೆಲ್ಲ ಒಂದೊಂದಾಗಿ ಓದ್ಬಿಡ್ತು ಓದಿ ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತೀನಿ. ನಿಮ್ಮಿಂದ ಇನ್ನೂ ಒಂದು ಐತಿಹಾಸಿಕ ಕಾದಂಬರಿಯನ್ನು ನಿರೀಕ್ಷಿಸಬಹುದೇ? ವಾಸ್ತವವಾಗಿ ನನಗೀಗ ಏನೂ ನನ್ನ ತಲೆ ಒಳಗಿಲ್ಲ. ಏನು ಬರೀತೀನಿ ಮುಂದೆ ಅಥವಾ ಬರೀದೇ ಇರಬಹುದು ನಾನು. ಅದರಿಂದ ನಾನು ಬ ಅಕಸ್ಮಾತ್ ಬರೆದ್ರೆ ಅದು ಐತಿಹಾಸಿಕವಾಗುತ್ತೋ ಸಮಕಾಲೀನವಾಗುತ್ತೋ ಅಥವಾ ಬೇರೆ ಯಾವ ವಿಷಯ ಕುರಿತು ಅಂತ ಅನ್ನೋದು ನನಗೆ ಏನೂ ಗೊತ್ತಿಲ್ಲ. ಅಥವಾ ನಾನು ಇನ್ಮೇಲೆ ಬರೀದೇನೂ ಇರ್ಬೋದು. ಅದರಿಂದ ಇದಕ್ಕೆ ಉತ್ತರ ಹೇಳಿದ್ದಾರೆ. ನೀವು ಇದುವರೆಗೂ ಭಯೋತ್ಪಾದನೆ ಬಗ್ಗೆ ಯಾಕೆ ಕಾದಂಬರಿ ಬರೆದಿಲ್ಲ? ಬರೆಯೋಕ್ಕೆ ಒಳ್ಳೆ ವಸ್ತುನೇ ಅದು, ಇನ್ನೂ ನನಗದು ಹೊಳೆದಿಲ್ಲ ಅಷ್ಟೇನೆ.
ಅಕಸ್ಮಾತ್ ಈ ಭಯೋತ್ಪಾದನೆ ಬಗ್ಗೆ ಬರೆದ್ರೆ ನನಗೇನೆ ಜೀವಕ್ಕೆ ತೊಂದರೆ ಆದರೂ ಆಗಬಹುದು. ನನಗೆ ನಾನು ಆವರಣ ಬರೆದು ಪ್ರಕಟವಾದಾಗ ನನಗೆ ಕೆಲವರು ಹೇಳಿದರು, ನೀವು ಪೊಲೀಸ್ನವ್ರಿಗೆ ಹೇಳಿ ಒಂದು ಎರಡು ತಿಂಗಳಾದ್ರೂ ಅವರಿಂದ ರಕ್ಷಣೆ ಪಡೆಯಿರಿ ನೀವು ಹಾಗೆ ಅಂತವ. ನಾನು ಯಾರಿಗೂ ಹೇಳೋದಿಲ್ಲ, ನನಗೆ ಯಾರ ರಕ್ಷಣೆಯೂ ಬೇಕಿಲ್ಲ, ಬರೆಯುವಂಥ ಅಧಿಕಾರ ನನಗಿದೆ ಭಾರತೀಯನಾಗಿ ಅಂತ ನಾನು ಅದನ್ನು ತಗೊಳ್ಳಿಲ್ಲ ಗಂಭೀರವಾಗಿ. ಇನ್ನು ಕೆಲವರು ಹೇಳಿದ್ರು, ನೀವು ಬೆಳಗ್ಗೆ ಬೇಗ ಎದ್ದು ವಾಕಿಂಗ್ ಹೋಗ್ತೀರಾ, ನಿಮ್ಮ ಅಭ್ಯಾಸವಾಗ್ಬಿಟ್ಟಿದೆ ಅದು, ಆದ್ದರಿಂದ ಸ್ವಲ್ಪ ನಿಧಾನವಾಗಿ ಬೆಳಕರಿದು ಎಲ್ಲರೂ ವಾಕಿಂಗ್ ಬರುವ ಸಮಯದ ತನಕ ಕಾಯಿರಿ, ಜೊತೆಗೆ ನಿಮ್ಮ ಜೊತೆ ಯಾರು ಒಬ್ಬಿಬ್ಬರು ಸ್ನೇಹಿತರನ್ನಾದ್ರೂ ಕರ್ಕೊಂಡು ಹೋಗಿ ಒಂದು ಎರಡು ಮೂರು ತಿಂಗಳು ಇದರ ಕಾವು ಇಳಿಯೋ ತನಕ ಆದ್ರೂ ಯಾರನ್ನಾರು ಜೊತೆಯಲ್ಲಿ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ಅವಾಗ ನಮ್ಮ ಸ್ನೇಹಿತರೇ ಕೆಲವರು, ಏ ನಾವು ಬರ್ತೀವಿ, ನಾವು ಬರೋ ತನಕ ನೀವು ಹೊರಡಬೇಡಿ ಅಂತ ಹೇಳಿದ್ರು. ಒಂದು ಎರಡು ತಿಂಗಳು ನಾನು ಹಾಗೆ ಮಾಡಿದೆ, ಆಮೇಲೆ ಅದನ್ನು ಬಿಟ್ಟು ಬಿಟ್ಟೆ. ಸೊ ಈ ಭಯೋತ್ಪಾದನೆ ಬಗ್ಗೆ ಬರೀಬಹುದು, ಇದು ಒಳ್ಳೆ ಥೀಮೇನೇ ಇದು. ಇದು ಬರೆದ್ರೆ ಏನಾಗುತ್ತೆ ಅಂತ ಅಂದರೆ, ಇದು ಬಹಳ ರಾಜಕೀಯವಾದಂಥ ಅಂಶಗಳು ಇಲ್ಲಿ ಬರುತ್ತೆ. ಭಯೋತ್ಪಾದನೆ ಯಾಕೆ, ಏನು ಅದು, ಅದಕ್ಕೆ ಕೆಲವು ಧರ್ಮಗಳದ್ದು, ಆ ಧರ್ಮದಲ್ಲಿ ಏನೇನು ಹೇಳಿದ್ದಾರೆ, ಏನೇನು ಬರೆದಿದ್ದಾರೆ, ಇವು ಎಲ್ಲನೂ ತರಬೇಕಾಗತ್ತೆ. ಸ್ವಲ್ಪ ಮಟ್ಟಿಗೆ ನಾನು ಇದನ್ನಾಗಲೇ ಆವರಣದಲ್ಲಿ ಬರೆದಿದ್ದೀನಿ, ಅದನ್ನು ಅದು ರೆಪಿಟೇಷನ್ ಆದರೂ ಆಗ್ಬೋದು. ಅದರಿಂದ ಇದ್ರ ಬಗ್ಗೆ ಏನು ಹೇಳಲಾರೆ ನಾನು. ನಿಮ್ಮ ಮುಂದಿನ ಕಾದಂಬರಿ ಬಗ್ಗೆ ಏನಾದರೂ ಮಾಹಿತಿ ಕೊಡ್ತೀರಾ? ನಿಮ್ಮ ಕಾದಂಬರಿಗಳಿಂದ ಜನಜಾಗೃತಿ ಉಂಟಾಗ್ತಿದೆ ಅಂತ ನಿಮಗೆ ಅನ್ನಿಸ್ತಿದೆಯೇ? ನಾನು ಮುಂದಿಂದೇನು ಬರೀತೀನಿ ಅಂತ ಅನ್ನೋದು ನನಗೇ ಗೊತ್ತಿಲ್ಲ ಅನ್ನೋದನ್ನ ಈಗ ಹೇಳಿದ್ದೇನೆ. ನಾನು ಕಾದಂಬರಿ ಮೂಲಕವಾಗಿ ಜನಜಾಗೃತಿಯನ್ನು ಮಾಡೋದು ನನ್ನ ಉದ್ದೇಶ ಅಲ್ಲ. ನಮ್ಮಲ್ಲಿ ಮೊದಲು ನಮ್ಮ ಪರಂಪರೆಯಲ್ಲಿ ಬಂದದ್ದು ಸಾಹಿತ್ಯ. ಸಾಹಿತ್ಯದ ಗೊತ್ತುಗುರಿಗಳು ಏನು ಅಂತ ಅನ್ನೋದು ಸಂಸ್ಕೃತ ಸಾಹಿತ್ಯದಲ್ಲೂ ಅಷ್ಟೇ, ಕನ್ನಡ ಸಾಹಿತ್ಯದೊಳಗೂ ಅಷ್ಟೇ. ನಾವು ಯಾಕೆ ಸಾಹಿತ್ಯ ಬರಿತೀವಿ ಅಂತ ಅನ್ನೋದು ಅವ್ರಿಗೆ ಸ್ಪಷ್ಟವಾದ ಒಂದು ಗುರಿ ಇತ್ತು. ಕುಮಾರವ್ಯಾಸ ಹೇಳ್ತಾನೆ, ಅರಸುಗಳಿಗಿದು ವೇದ, ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮ ವೇದದ ಸಾರ, ಯೋಗೇಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ, ವಿರಹಿಗಳ ಶೃಂಗಾರ. ಆದ್ರಿಂದ ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರವ್ಯಾಸ ಭಾರತವ. ನೀವು ಸಾಹಿತ್ಯ ಯಾಕೆ ಓದಬೇಕು ಅಂದರೆ ಇವೆಲ್ಲ ರಸಗಳನ್ನು ನಾವು ಅನುಭವಿಸಿ ಆ ಮೂಲಕವಾಗಿ ನಮ್ಮ ವ್ಯಕ್ತಿತ್ವವನ್ನು, ನಮ್ಮ ತಿಳುವಳಿಕೆಯನ್ನು ಮತ್ತು ನಮ್ಮ ಭಾವನೆಗಳನ್ನು ಪರಿಷ್ಕಾರ ಮಾಡಿಕೊಳ್ಳುವುದಕ್ಕೆ ಸಾಹಿತ್ಯವನ್ನು ಓದುವುದು ಅಂತ ನಮಗೆ ಮೊದಲಿಂದಲೂ ಭಾರತದೊಳಗೆ ಬಂತು, ಸಂಸ್ಕೃತ ಸಾಹಿತ್ಯದ ಮೂಲಕವಾಗಿ ಬಂತು. ನಮ್ಮ ಕನ್ನಡದವ್ರಿಗೂ ಹಾಗೆ ಮಾಡಿದರು. ಈ ಅನಂತರದೊಳಗೆ ಈ ಬಹುಮಟ್ಟಿಗೆ ನವೋದಯ ಸಾಹಿತ್ಯ ಇದೇ ಒಂದು ಪರಂಪರೆಯನ್ನು ಅನುಸರಿಸ್ಕೊಂಡು ಬಂತು. ಅನಂತರ ಬಂದ ನವ್ಯರು ಇದಕ್ಕೆ ನಾವು ಸಾಹಿತ್ಯದ ಮೂಲಕವಾಗಿ ನಾವು ಏನಾದ್ರು ಮಾಡಬೇಕು ಅಂದರೆ ನಾವು ಇವರನ್ನು ಸಾಮಾಜಿಕ ಕ್ರಾಂತಿಯನ್ನು ಮಾಡಬೇಕು, ಸಾಮಾಜಿಕ ಜಾಗೃತಿಯನ್ನು ಉಂಟು ಮಾಡಬೇಕು, ಇಲ್ಲದೆ ಹೋದರೆ ಅದೆಂಥ ಸಾಹಿತ್ಯ, ಅದು ಸಾಹಿತ್ಯವೇ ಅಲ್ಲ ಅಂತ ಅನ್ನೋದನ್ನು ಒಂದು ಶುರು ಮಾಡಿದ್ರು. ಅನಂತರದೊಳಗೆ ಈ ಬೇರೆ ಬೇರೆ ಸಾಹಿತ್ಯದ ಪ್ರಕಾರಗಳು ಬಂದವು. ಅಂತಂದರೆ ಈ ಬಂಡಾಯ ಸಾಹಿತ್ಯ ಬಂತು, ದಲಿತ ಸಾಹಿತ್ಯ ಬಂತು, ಆಮೇಲೆ ಇದು ಸ್ತ್ರೀವಾದಿ ಸಾಹಿತ್ಯ ಬಂತು. ಇವರೆಲ್ಲ ಹೇಳೋದೇನು ಅಂತಂದರೆ ತಮಗೆ ಯಾವುದೋ ಒಂದು ಸಾಮಾಜಿಕ ಗುರಿ ಇರುತ್ತೆ, ಸಾಹಿತ್ಯ ಕೆಲಸ ಆ ಗುರಿಯನ್ನು ಸಾಧಿಸುವಂಥದ್ದು, ಜನಗಳನ್ನು ಜನಗಳಲ್ಲಿ ಇಕ್ರಲ ಓದಿಲ್ರ ಅಂತ ಅನ್ನೋದಿದೆಯಲ್ಲ, ಅದು ಒಂದು ಸಾಮಾಜಿಕ ಗುರಿ ಅಷ್ಟೇನೆಯ. ಈ ಇಲ್ಲದೆ ಹೋದರೆ ಜನಗಳಿಗೆ ಬುದ್ಧಿ ಬರೋದಿಲ್ಲ, ಇವರು ಸಮಾನವಾಗಿ ಎಲ್ಲರನ್ನೂ ಕಾಣೋದಿಲ್ಲ. ಅದಕ್ಕೆ ನಾವು ಇದನ್ನೇ ಉಪಯೋಗಿಸ್ಬೇಕು, ಏನು ಕತ್ತಿನೇ ಉಪಯೋಗಿಸ್ಬೇಕು, ಅದನ್ನು ಖಡ್ಗನೇ ಉಪಯೋಗಿಸ್ಬೇಕು, ಪೆನ್ನಿನಿಂದ ಪ್ರಯೋಜನ ಈ ಇಲ್ಲ, ಈ ಥರದ್ದು ಎಲ್ಲ ಬಂತು. ಅದು ನಡ್ಕೊಂಡು ಬರ್ತಾ ಇದೆ. ಆದರೆ ನನಗೆ ಅದರೊಳಗೆ ನಂಬಿಕೆ ಇಲ್ಲ. ನಾನು ನನ್ನ ಸಾಹಿತ್ಯ ಕೃತಿಯಿಂದ ಯಾರನ್ನೂ ಉದ್ಧಾರ ಮಾಡ್ತೇನೆ ಅಂತ ನಾನು ಹೋಗಲ್ಲ. ಹಾಗಾದ್ರೆ ನಾನು ಯಾತಕ್ಕೆ ಬರೀತೀನಿ? ಯಾತಕ್ಕೆ ಬರೀತೀನಿ ಅಂತಂದರೆ ಯಾವುದೋ ಒಂದು ನನ್ನನ್ನು ಬಾಧಿಸುವಂಥ ಒಂದು ವಸ್ತು ಇರುತ್ತೆ ನನ್ನ ಮನಸ್ಸಿನೊಳಗೆ, ಅದನ್ನು ಕಥೆ ರೂಪದೊಳಗೆ ಬರೀತೀನಿ. ಅದನ್ನು ನೇರವಾಗಿ ನಾನೊಂದು ಪ್ರಬಂಧದ ರೂಪದಲ್ಲವೋ ಅಥವಾ ಒಂದು ಡಿಸರ್ಟೇಷನ್ ರೂಪದೊಳಗೆ ಬರೆದ್ರೆ ಅದು ಅದು ಹೃದಯಕ್ಕೆ ತಟ್ಟುವುದಿಲ್ಲ. ಅದು ಅದು ಸುಮ್ಮನೆ ಒಂದು ವಾದ ಆಗತ್ತೆ ಹೊರತು ಅದು ಹೃದಯಕ್ಕೆ ತಟ್ಟುವುದಿಲ್ಲ. ಜೊತೆಗೆ ನನ್ನ ಸ್ವಭಾವ ಏನು ಅಂತಂದರೆ, ಈ ರಸ ಅಂತಂದರೆ ಕಲ್ಪನೆಯ ಮೂಲಕವಾಗಿ I am a creative writer. ಅದಕ್ಕೆ ಆ ಕ್ರಿಯೇಟಿವ್ ರೈಟರ್ ಆದದ್ರಿಂದ ನಾನು ಒಂದು ವಸ್ತುವನ್ನು ಕೈಗೆ ಎತ್ಕೊಂಡ್ರೆ ಅದರೊಳಗೆ ಇಂಥದೇ ಅಂತ ಒಂದು ಖಚಿತವಾದ ಗುರಿ ನನಗೇನು ಇರೋದಿಲ್ಲ. ಬರೀತಾ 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 ಪಾತ್ರಗಳು ಬೆಳೀತವೆ, ಪಾತ್ರದ ಎಮೋಷನ್ಸ್ ಬೆಳೀತವೆ, ಅದರ ರಸಗಳು ಬೆಳೀತವೆ. ಹೀಗಾಗಿ ಓದುಗರಿಗೆ ಅದು ಒಂದು ಅನುಭವವನ್ನು ಕೊಟ್ಟರೆ ಅದು ನನ್ನ ಪ್ರಕಾರದೊಳಗೆ ಸಕ್ಸಸ್ಫುಲ್ ಬರವಣಿಗೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನಾನು ಬಹಳ ಮಟ್ಟಿಗೆ ಎಷ್ಟೋ ಸಲ ಹೇಳಿದ್ದೇನೆ, ಕಲೆಯ ಅತ್ಯುತ್ತಮವಾದ ಪ್ರಕಾರ ಯಾವುದು ಅಂತಂದರೆ ಸಂಗೀತ. ಸಂಗೀತದ ಹದವನ್ನು ಯಾವ ಕಲೆ, ಅದು ಚಿತ್ರಕಲೆ ಆಗಬಹುದು, ನಾಟಕವಾಗಬಹುದು, ಕಾದಂಬರಿ ಆಗ್ಬಹುದು, ಕವಿತೆ ಆಗ್ಬಹುದು, ನರ್ತನ ಆಗ್ಬಹುದು, ಯಾವುದೇ ಕಲೆ ಸಂಗೀತದ ಹದವನ್ನು ಮುಟ್ಟುತ್ತೋ ಅದು ನಿಜವಾದ ಸಕ್ಸಸ್ಫುಲ್ ಕಲೆ. ಸಂಗೀತದ ಹದವನ್ನು ಮುಟ್ಟದೇ ಇದ್ದರೆ ಅದು ಸಕ್ಸಸ್ಫುಲ್ ಅಲ್ಲ ಅಂತ ನನ್ನ ಪ್ರಕಾರ. ಯಾವುದು ಸಂಗೀತ ಅಂದರೆ, ನೀವು ಸಂಗೀತದ ಒಳಗೆ ಒಂದು ಸಾಹಿತ್ಯನೂ ಇರುತ್ತೆ. ಆ ಸಾಹಿತ್ಯ ಬಿಟ್ಬಿಡ್ಬೇಕು, ಅದು ಸಂಗೀತವಲ್ಲ. ಶುದ್ಧ ಸಂಗೀತದೊಳಗೆ ಬರೀ ಆಲಾಪ ಇರುತ್ತೆ, ಮತ್ತೆ ಬರೀ ಆ ಸಂಗೀತದ ವಿನ್ಯಾಸಗಳಿರುತ್ತೆ, ಸ್ವರಗಳ ವಿನ್ಯಾಸ ಇರುತ್ತೆ, ತಾಳಗಳಿರುತ್ತೆ, ಲಯ ಇರುತ್ತೆ, ಭಾಷೆ ಅದರೊಳಗೆ ಮಿನಿಮಮ್. ಹಿಂದೂಸ್ತಾನಿ ಸಂಗೀತದಲ್ಲಿ ಈ ಚೀಸ್ ಅಂತ ಇರುತ್ತೆ. ಆ ಚೀಸ್ ಅಂತ ಅನ್ನೋದು ಯಾರಿಗೂ ಅರ್ಥವೇ ಆಗಲ್ಲ. ಅವ್ರು ಹಾಡೋದು ಯಾರಿಗೂ ಅದು ಅರ್ಥವೇ ಆಗಲ್ಲ, ಅರ್ಥವಾಗಿ ಬೇಕಾಗಿಲ್ಲ ಅದು. ಎಷ್ಟು ಜನಕ್ಕೆ ಹಿಂದಿ ಬರುತ್ತೆ ಆ ಚೀಸೆಲ್ಲ ಅರ್ಥವಾಗೋದಕ್ಕೆ? ಬೇಕಾಗಿಲ್ಲ ಅದು. ಯಾ ಆದರೆ ಅದನ್ನು ಆ ಗಾಯನವನ್ನು ನಾವು ಕೇಳ್ತಾ ಇರಬೇಕಾದ್ರೆ ಯಾವುದೋ ಒಂದು ಒಂದು ಭಾವ ನಮ್ಮನ್ನು ಆವರಿಸ್ಕೊಂಡು ಬರುತ್ತೆ. ಈಗ ಉದಾಹರಣೆಗೆ ಇದು ಭೈರವಿ ಭಾವ ಅಂದರೆ, ಯಾರು ಭೈರವಿ ರಾಗವನ್ನು ತುಂಬ ಕೇಳಿರ್ತಾನೋ, ಅಂದರೆ ಭೈರವಿಯಲ್ಲಿ ಈ ಪ್ರೇಮ ಇರುತ್ತೆ, ಪ್ರೇಮ ಭಕ್ತಿ ಭಾವಕ್ಕೆ ಹೋಗುತ್ತೆ. ಇವರದ್ದೆಲ್ಲ ಅಕ್ಕ ಮಹಾದೇವಿ ಆಗ್ಬೋದು, ಮೀರಾಬಾಯಿ ಆಗ್ಬೋದು, ಇವರು ಇವರದ್ದೆಲ್ಲನೂ ದೇವರ ಮೇಲೆ ಪ್ರೇಮ ಅವ್ರಿಗೆ, ಆದರೆ ಆ ಪ್ರೇಮ ಭಕ್ತಿ ಮಟ್ಟಕ್ಕೆ ಹೋಗುತ್ತೆ ಅದು. ಇದು ಈ ನಮ್ಮ ಮನುಷ್ಯರು ಏನು ನಾವು ಪ್ರೀತಿ ಪ್ರೇಮ ಅಂತ ಅನ್ನೋದೆಲ್ಲ ಹೇಳ್ತೀವಲ್ಲ, ರೊಮಾನ್ಸು ಇದಲ್ಲ, ಅದು ಬಹಳ ಮೇಲ್ಮಟ್ಟದ ಪ್ರೇಮ. ಅದು ಅದಿರ್ತದೆ, ವಾತ್ಸಲ್ಯ ಇರುತ್ತೆ, ಕರುಣರಸ ಇರುತ್ತೆ, ಹೀಗೆ ಅನೇಕ ರಸಗಳು ಒಟ್ಟುಗೂಡಿ ಬರುವಂಥದ್ದು ಅದು ಭೈರವಿ ರಾಗದೊಳಗೆ ಬರುತ್ತದೆ. ಅದು ಸಂಗೀತ ಬಲ್ಲೋನಿಗೆ, ಸಂಗೀತ ಕೇಳಿ ಅಭ್ಯಾಸ ಇರುವಂಥವನಿಗೆ ಇದು ಭೈರವಿ ಭಾವ ಅಂತಂದ್ರೆ ಅವನಿಗೆ ತಕ್ಷಣ ಅರ್ಥ ಆಗ್ಬಿಡುತ್ತೆ. ಅದು ಒಂದು ಸಾಹಿತ್ಯ ಕೃತಿಯನ್ನು ಓದಿ, ಹಾ ಇದು ಭೈರವಿ ಭಾವ ಅಂದರೆ ಹಾ ಹಾ ಹೌದೌದು, ಇದ್ರೊಳಗೆ ಇದರೊಳಗೆ ಅದಿದೆ ಅನ್ನೋದು ಅರ್ಥವಾಗತ್ತೆ. ಅಂದರೆ ಸಾಹಿತ್ಯ ಅದು ಭೈರವಿ ಭಾವ ಆಗ್ಬಹುದು, ದರ್ಬಾರಿ ಭಾವ ಆಗ್ಬಹುದು, ಮಾಲ್ಕೌನ್ಸ್ ಭಾವ ಆಗ್ಬೋದು, ವೀರರಸ ಆಗ್ಬಹುದು. ಒಂದೊಂದು ರಸಕ್ಕೆ ಒಂದೊಂದು ರಾಗಗಳು ಇವೆಲ್ಲ ಇರ್ತವೆ ಅದಕ್ಕೆಲ್ಲ. ಆ ಹದವನ್ನು ಮುಟ್ಟಿದ್ರೆ ಮಾತ್ರ ಅದು ಶುದ್ಧ ಸಾಹಿತ್ಯ ಕೃತಿಯಾಗತ್ತೆ. ಆದರೆ ಥೀಮ್ ಏನು ಬೇಕಾದ್ರೂ ಆಗ್ಬಹುದು. ಸಾಹಿತ್ಯಕ್ಕೆ ಇಂಥದೇ ಥೀಮ್ ಇಟ್ಕೋಬೇಕು, ಇಂಥ ಥೀಮ್ ಇಟ್ಕೋಬಾರ್ದು ಅಂತ ಅಲ್ಲ. ಅದು ಅದು ಥೀಮ್ ಏನಾರು ಇಟ್ಕೊಳ್ಳಿ ಅದನ್ನು. ಈಗ ಅದೆಲ್ಲ ಇಕ್ರಲ ಓದಿಲ್ಲ ಅಂತ ಅನ್ನೋದು ಒಳ್ಳೆ ಥೀಮೇನೆ ಅದು. ಆದರೆ ನೀವು ಅದನ್ನು ಬರೆಯುವಾಗ ಅಥವಾ ಅದನ್ನು ನೀವು ಹಾಡುವಾಗ ಅಲ್ಲಿಗೆ ಹೋಗ್ಬೇಕದು. ಇಲ್ಲದೆ ಹೋದ್ರೆ ಅದು ಶುದ್ಧ ಸಾಹಿತ್ಯ ಆಗೋದಿಲ್ಲ ಅದರೊಳಗೆ. ಇದು ನಾನು ನಾನು ಮೊದಲಿಂದಲೂ ನಾನು ನಂಬಿರುವಂಥದ್ದು. ಅದನ್ನೇ ನಾನು ಆ ಹದಕ್ಕೋಸ್ಕರವಾಗೇ ನಾನು ನಾನು ಬರವಣಿಗೆಯಲ್ಲಿ ಕಷ್ಟಪಡೋದು ಆ ಹದ ಮುಟ್ಟಕ್ಕೆ ಅಂತಲೇ. ಆ ಹದ ಮುಟ್ಟಕ್ಕೋಸ್ ಮುಟ್ಟಿರದ್ ಯಾವ ಕೃತಿ ಆ ಹದವನ್ನು ಮುಟ್ಟಿರುತ್ತೋ ಆ ಕೃತಿ ಹೆಚ್ಚು ಜನಾದರಣೀಯವಾಗುತ್ತೆ. ನನ್ನ ಪುಸ್ತಕಗಳನ್ನು ನೀವೆಲ್ಲರೂ ಓದಿರು, ಇಷ್ಟು ಓದೋದಕ್ಕೆ ಅದಕ್ಕಿಷ್ಟೆಲ್ಲ ಬೆಲೆ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಆಗತ್ತೆ ಒಂದು ಪುಸ್ತಕಕ್ಕೆ. ಅಷ್ಟು ದುಡ್ಡು ಕೊಟ್ಟು ಯಾಕೆ ಓದಬೇಕು? ಯಾಕೆ ದುಡ್ಡು ಕೊಟ್ಟು ಓದ್ತೀರಾ ಅಂತಂದ್ರೆ ಈ ಹದ ನಿಮಗೆ ಅನುಭವಕ್ಕೆ ಬರ್ತದೆ ಅಂತ ಓದ್ತೀರಾ ಅಷ್ಟೇನೆ. ಇಲ್ಲದೆ ಹೋದ್ರೆ ನೀವೇನು ಓದ್.